Hello, welcome to Indu Danu Putta vlogs. ಇವತ್ತೊಂದು ರಂಗೋಲಿ ಬಿಡ್ತಾಯಿದ್ದೀನಿ, ಬನ್ನಿ ನೋಡ್ಕೊಂಬರೋಣ.
Hello friends, welcome to my YouTube channel. ಪೂಜೆ ಎಲ್ಲ ಮುಗಿಸಾಯಿತು. ಇವಾಗ ನನಗೆ ಇಷ್ಟವಾದ ಚಂಪಾಕಲಿ ಸ್ವೀಟ್ ಮಾಡ್ತಾಯಿದ್ದೀನಿ. ಹಾಗೆ ಮಸಾಲ ಚಪಾತಿ ಮಾಡಿ ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಸ್ವೀಟ್ ಕೋವಾ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಕಪ್ ಅರ್ಧ ಕಪ್ ಆಗೋಷ್ಟು ಹಾಲು ಹಾಕಿ ಅದು ಕಾಯೋವರೆಗೂ ಬಿಟ್ಟು ಸ್ವಲ್ಪ ತುಪ್ಪ, ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮೂರು ಸ್ಪೂನ್ ಸಕ್ಕರೆ ಸೇರಿಸ್ಕೊಂಡು ಅದು ಚೆನ್ನಾಗಿ ಸಕ್ಕರೆ ಕರ್ಗೋವರೆಗೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಬೇಕು. ಆಮೇಲೆ ಒಂದು ಕಪ್ ಆಗೋಷ್ಟು ಹಾಲು ಪೌಡ್ರು ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಒಂದು ಹದಕ್ಕೆ ಬರಬೇಕಲ್ವ, ಆಮೇಲೆ ಸ್ವೀಟ್ ಕೋವಾ ಮಾಡ್ತಾಯಿರೋದಕ್ಕೆ ಒಂದು ಹದಕ್ಕೆ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಬಟ್ಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ. ಅದು ಕೈಗೆ ತುಪ್ಪ ಸವರ್ಕೊಂಡು ಉಂಡೆ ಮಾಡಿ ನೋಡಿ, ಚೆನ್ನಾಗಿದೆಯೋ ಇಲ್ವೋ ನಿಮಗೆ ಗೊತ್ತಾಗುತ್ತೆ. ಕೋವಾ ರೆಡಿಯಾಗಿದೆ. ಈಗ ಒಂದು ಒಂದು ಲೀಟ್ರ್ ಆಗೋಷ್ಟು ಹಾಲು ತಗೊಂಡು, ಅದೇನು ಜಾಸ್ತಿ ಕಾಯಿಸ್ಬೇಕು ಅಂತೇನಿಲ್ಲ, ಮೀಡಿಯಮಾಗಿ ಕಾದಿದ್ರೆ ಸಾಕು. ಮೀಡಿಯಮಾಗಿ ಕಾದಾದಮೇಲೆ ಒಂದು ನಿಂಬೆ ರಸ ಹಾಕ್ಕೊಂಡು ಹಾಲನ್ನ ಒಡೆಸ್ಕೊತಾ ಇದ್ದೀನಿ. ನೋಡಿ, ಹಾಲು ಚೆನ್ನಾಗಿ ಒಡೆದಿದೆ. ಇವಾಗ ಒಂದು ಜಾಲರಿಗೆ ಹಾಕ್ಕೊಂಡು ಸೋರ್ಸ್ಕೊತಾ ಇದ್ದೀನಿ. ನೀರೆಲ್ಲ ಪ್ರೆಸ್ ಮಾಡಾದಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಹುಳಿ ಇರುತ್ತಲ್ಲ, ಹುಳಿ ಅಂಶ ಎಲ್ಲ ಹೋಗಬೇಕು. ನೀರೆಲ್ಲ ಚೆನ್ನಾಗಿ ಸೋರಿಸಿದಾದಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಬಿಟ್ಟು ಒಂದೆರಡು ಅವರ್ ಎತ್ತಿಕ್ಕಿ ಏನಾದ್ರು ಭಾರವಾದ ಭಾರವಾಗಿರೋದನ್ನ ಇಕ್ಬಿಟ್ಟು ಇವಾಗ ಮಸಾಲ ಚಪಾತಿಗೆ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ರೆಡಿ ಮಾಡ್ಕೊಳ್ಳೋಣ. ಬದನೆಕಾಯಿ ಗೊಜ್ಜು ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ ಇಕ್ಕಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕಿ, ಅದು ಚಟಪಟ ಅಂದಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಕೂದಿ ಇಟ್ಟಿದ್ನಲ್ಲ ಬದನೆಕಾಯಿ, ಆ ಬದನೆಕಾಯಿಗಳೆಲ್ಲ ಹಾಕ್ಬಿಟ್ಟು ಬದನೆಕಾಯಿ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಆದಮೇಲೆ ಮೂರು ಎರಡು ಎರಡೂವರೆ ಸ್ಪೂನ್ ಆಗೋಷ್ಟು ಖಾರ ಪುಡಿ ಹಾಕಿದ್ದೀನಿ. ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ವಾಂಗಿಬಾತ್ ಪುಡಿ ಹಾಕಿದ್ದೀನಿ. ವಾಂಗಿಬಾತ್ ಪುಡಿ ಎಲ್ಲ ಹಾಕಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಅದಾದಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸಪ್ಪೆ ಉಪ್ಪಿದೆಯಾ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ. ಇವಾಗ ಮೊದಲಿಗೆ ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳೋಕ್ಕೆ ಎರಡು ಕ್ಯಾರೆಟು, ಒಂದು ಮೂಲಂಗಿ, ಸ್ವಲ್ಪ ಪನ್ನೀರು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಈರುಳ್ಳಿ ಸೆ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ ಮೊದಲೇ. ಇವಾಗ ಎಲ್ಲನೂ ಆ ಬಾಣಲೆ ಒಳಗಡೆ ಹಾಕ್ಕೊಂಡು ಒಂದೂವರೆ ಕಪ್ ಆಗೋಷ್ಟು ಗೋಧಿ ಹಿಟ್ಟು, ನಾವು ಮೂರು ಜನ ಇರೋದ್ರಿಂದ ಒಂದೂವರೆ ಕಪ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡೆ. ನಾನು, ನನ್ನ ಮಗ, ನಮ್ಮ ಯಜಮಾನ್ರು ಇರಲ್ವಲ್ವ, ಅಷ್ಟೇ ಸಾಕು ಅಂತ ಅನ್ನಿಸ್ತು ನನಗೆ. ಸ್ವಲ್ಪ ಉಪ್ಪು ಹಾಕ್ಕೊಂಡಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಗರಂ ಮಸಾಲ, ಮೆಣಸಿನ್ಕಾಯಿ ಪುಡಿ, ಚಾಟ್ ಮಸಾಲ, ಕೊತ್ತಂಬರಿ ಸೊಪ್ಪು ಪುಡಿ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಮಿಕ್ಸ್ ಅದಾಗಿತ್ತು. ಈ ಕಡೆ ಪಲ್ಯನೂ ಕೂಡ ಬೆಂದಿದೆ, ಬದನೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಆವಾಗಲೇ ಚಪಾತಿ ಹಿಟ್ಟು ರೆಡಿ ಮಾಡಿದ್ದೆ ಅಲ್ವಾ, ಇವಾಗ ಚಪಾತಿ ಮಾಡ್ಕೋತಾ ಇದ್ದೀನಿ. ಮೊದಲು ಒಂದು ತಟ್ಟೆ ತೊಗೊಂಡು ಸುತ್ತ ಎಣ್ಣೆ ಸವರ್ಕೊಂಡು ಚಪಾತಿನ ರೌಂಡು ಮಾಡಿಕೊಂಡು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನಂದು ಯಾಕೋ ತಟ್ಟೆ ಅಂಟ್ತಾ ಅಂಟುತೈತೆ ಅಂತ ಅನ್ನಿಸ್ತು. ಅದಕ್ಕೆ ಬಟರ್ ಪೇಪರ್ ಇರುತ್ತಲ್ಲ, ಆ ಬಟರ್ ಪೇಪರ್ ತಗೊಂಡು ಮಾಡಿ ಚೆನ್ನಾಗಿರುತ್ತೆ. ಸುತ್ತ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡೆ. ನಮ್ಮನೆ ಬಟರ್ ಪೇಪರ್ ಇರಲಿಲ್ಲ, ಸೊ ಒಂದೇ ಒಂದು ಅಲ್ವಾ ಅಂದ್ಬಿಟ್ಟು.
ಪ್ಲಾಸ್ಟಿಕಲ್ಲೇ ಮಾಡಿದೆ, ಏನೂ ಆಗಿಲ್ಲ, ಚೆನ್ನಾಗಿತ್ತು. ಇವಾಗ ನೋಡಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಅದೇ ಥರ ಬೇಯಿಸ್ಕೊಂಡು ಆಗಿದ್ದಾದಮೇಲೆ ಮುರಿದ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ತಿನ್ನೋಕೆ ಮಾತ್ರ ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.
ಇವಾಗ ಮೊದಲಿಗೆ ನಾನು ಒಂದು ಬಾಣಲಿ ಇಕ್ಕಿದ್ದೀನಿ. ಆ ಬಾಣಲಿ ಒಳಗಡೆ ಒಂದು ಅರ್ಧ ಲೀಟ್ರಾಗಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿದಾದಮೇಲೆ ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾನು ಹಂಗೆ ಹಾಕಿದ್ದೀನಿ, ನೀವು ಅಳತೆ ತೊಗೊಂಡು ಹಾಕ್ಕೊಳ್ಳಿ ಬೇಕಾದರೆ. ಹಾಕಿದಾದಮೇಲೆ ಆವಾಗಲೇ ಎರಡು ಅವರ್ ನೆನೆಯೋಕ್ಕೆ ಅಂತ ಬಿಟ್ಟಿದ್ದೆ ಅಲ್ವಾ, ಅದು ಪನ್ನೀರ್ ಆಗಿರುತ್ತೆ. ಇವಾಗ ಅದನ್ನು ತೆಗೆದ್ಬಿಟ್ಟು ಮಿತ್ಕೋಬೇಕು ಅದು ಚೆನ್ನಾಗಿ. ಅದು ನೋಡಿ ಗಟ್ಟಿಯಾಗಿದೆ. ಅದನ್ನು ಪುಡಿ ಪುಡಿಯಾಗಿ ಒಡ್ಕೋಬೇಕು. ಪುಡಿ ಪುಡಿಯಾಗಿ ಒಡೆದಿದ್ದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿದಿಬೇಕು. ನಾವು ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ, ಆ ಥರ ಚೆನ್ನಾಗಿ ಮಿದ್ದಿದ್ದಾದಮೇಲೆ ಅದು ಒಂದು ಹದಕ್ಕೆ ಬರಬೇಕು. ನನಗೆ ಟ್ವೆಂಟಿ ಫೋರ್ ಮಿನಿಟ್ಸ್ ತೊಗೊಂತು, ನಿಮ್ಗೆ ಎಷ್ಟೊತ್ತು ತೊಗೊಳುತ್ತೋ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ಅದು ಉಂಡುಂಡೆ ಆಗಿ ಹಿಂಗೆ ಪ್ರೆಸ್ ಮಾಡಿ ನೋಡಿ, ಇನ್ನೂ ಪುಡಿ ಪುಡಿ ಐತೈತೆ ಅಂತ ಅಂದ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಮಿದ್ಕೊಳ್ಳಿ ಚೆನ್ನಾಗಿ. ಇವಾಗ ನೋಡಿ ಮಿದ್ದಿದ್ದಾಗಿದೆ. ಹಿಂಗೆ ಒಳಗಡೆ ಪ್ರೆಸ್ ಮಾಡಿ ನೋಡಿದ್ದೀನಿ. ಇವಾಗ ಉಂಡೆ ಕಟ್ತಾಯಿದ್ದೀನಿ. ಉಂಡೆ ಯಾವುದೇ ಥರ ಉಂಡೆ ಹೊಡಿತಿಲ್ಲ, ಚೆನ್ನಾಗಿ ಬರ್ತಾಯಿದೆ. ನಾನು ಎಲ್ಲನೂ ಅದೇ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಎಲ್ಲ ಉಂಡೆ ಆಗಿದೆ. ಇವಾಗ ಪಾಕ ಆವಾಗಲೇ ಇಕ್ಕಿದೆ ಅಲ್ವಾ, ಆ ಪಾಕನೂ ಬೆಚ್ಚಗಾಗಿರಲಿ, ಚೆನ್ನಾಗಿ ಇದಾಗೈತೆ ಒಂದು ಕುದಿ ಬರೋಷ್ಟರಲ್ಲಿ. ನನ್ನ ಹತ್ರ ಕಲ್ಲರ್ ಗಿಲ್ಲರ್ ಏನೂ ಇಲ್ಲ, ಆದ್ದರಿಂದ ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ದಪ್ಪದಾಗಿ ಅಳ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಅಳ್ಳಿದಾದಮೇಲೆ ಅದನ್ನು ಒಂದು ಬಾಕ್ ಬಾಕ್ಸಿಗೆ ಹಾಕ್ಕೊಂಡು ಮಧ್ಯಲಿ ಭಾಗ ಮಾಡಿ ಇಕ್ತಾಯಿದ್ದೀನಿ. ಜಾಸ್ತಿ ಭಾಗ ಮಾಡಬೇಡಿ, ಸ್ವಲ್ಪ ಮಧ್ಯದಲ್ಲಿ ಕಟ್ ಮಾಡಿ ಸಾಕು. ಆದಮೇಲೆ ಆವಾಗಲೇ ಕೋವಾ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಮಧ್ಯದಲ್ಲಿ ಎಲ್ಲ ಸೇರಿಸ್ಬಿಟ್ಟು ಮೇಲ್ಗಡೆ ಚೆರಿ ಇಕ್ಬಿಟ್ಟು ಡೆಕೋರೇಟಿಂಗ್ ಮಾಡ್ಕೊಂಡಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನ ತುಂಬಾ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ನೋಡಿ.
ಮಸಾಲ ಚಪಾತಿ ಹಾಗೂ ಚಂಪಾಕಲಿ ಸ್ವೀಟ್ ರೆಸಿಪಿ ಟ್ರೈ ಮಾಡಿದ್ದೀನಿ, ಫಸ್ಟ್ ಟೈಮ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ನಿಮಗೂ ಇಷ್ಟ ಆದರೆ ಟ್ರೈ ಮಾಡ್ಕೊಳ್ಳಿ. ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ ಈ ರೆಸಿಪಿ ಆಲ್ಮೋಸ್ಟ್. ಈ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.